ಕ್ರೀಡೆಯಿಂದ ಸೌಹಾರ್ದತೆ ಬೆಳೆದು ದ್ವೇಷ ದೂರವಾಗಲಿ ಎಂದು ಸಿದ್ದಾಪುರ ಪೊಲೀಸ್ ಠಾಣಾಧಿಕಾರಿ ಎಸ್ಐ ರಾಘವೇಂದ್ರ ಪಿಜಿ ಅಭಿಪ್ರಾಯಪಟ್ಟರು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಹಾಲುಗುಂದ ಗ್ರಾಮಸ್ಥರು, ಹಳೆಯ ವಿದ್ಯಾರ್ಥಿ ಸಂಘ, ಭಗವತಿ ಯೂತ್ ಕ್ಲಬ್ ಹಾಗೂ ಕೊಡಗು ಜಿಲ್ಲಾ ಫುಟ್ಬಾಲ್ ಅಸೋಸಿಯೇಷನ್ ಇವರ ಸಂಯುಕ್ತಾಶ್ರಯದಲ್ಲಿ ಹಾಲುಗುಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ಭಗವತಿ ಫುಟ್ಬಾಲ್ ಕಪ್ ಉದ್ಘಾಟಿಸಿ ಮಾತನಾಡಿದರು. ಕ್ರೀಡೆಯಲ್ಲಿ ಸೋಲು ಗೆಲುವು ಸಾಮಾನ್ಯ, ಕ್ರೀಡೆಯಲ್ಲಿ ಯಾರೂ ಕೂಡ ದ್ವೇಷ ಬೆಳೆಸಬಾರದು ಎಂದರು. ಉದ್ಘಾಟನಾ ಸಮಾರಂಭ ಅಧ್ಯಕ್ಷತೆಯನ್ನು ಹಾಲುಗುಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹಳೆಯ ವಿದ್ಯಾರ್ಥಿ ಸಂಘದ ಗೌರವಾಧ್ಯಕ್ಷ ಮೇಕೇರಿರ ವಿಜಯ್ ಪೂಣಚ್ಚ ವಹಿಸಿದ್ದರು ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.
ಚೆನ್ನಾಗಿ ಆಡಬೇಕು. ಆಟವನ್ನ ಆಟದ ಥರ ಆಡಿ, ಯಾವುದೇ ದ್ವೇಷ ಬೇಡ, ಯಾವುದೇ ಗಲಭೆ ಬೇಡ, ಯಾವುದೇ ಗಲಾಟೆ ಬೇಡ. ಚೆನ್ನಾಗಿ ಆಡಿ ಒಂದು ಈ ಕ್ರೀಡೆನ ಒಂದು ರಾಷ್ಟ್ರ ಮಟ್ಟ ರಾಷ್ಟ್ರ ಮಟ್ಟಕ್ಕೆ ಕರ್ಕೊಂಡು ಹೋಗಿ ಅಂತ ನಾನು ಬಯಸ್ತೇನೆ ಎಲ್ರಿಗೂ ಕೂಡ. ಮತ್ತೆ ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಅಂತ ಶ್ರೀಕೃಷ್ಣ ಅವ್ರು ಹೇಳಿದ್ದಾರೆ. ಏನಂತ? ಕರ್ಮನ್ ನೀನ್ ಮಾಡಪ್ಪ, ಪ್ರತಿಫಲ ನನಗೆ ಬಿಡು ಅಂತ. ಅಂದ್ರೆ ನಿಮ್ ಕರ್ಮ ಏನು, ಆಡೋದು, ಕಾನ್ಸಂಟ್ರೇಟ್ ಕಾನ್ಸ್ಟ್ರೇ ಕಾನ್ಸಂಟ್ರೇಷನ್ ಕೊಟ್ಟು ಆಡಿ ಅದ ಕಪ್ನ ಗೆಲ್ಲಿ. ಒಂದು ನಾವು ಎಷ್ಟು ಕಾನ್ಸಂಟ್ರೇಷನ್ ಕೊಟ್ಟು ಆಡ್ತೀವಲ್ವಾ, ಅವಾಗ ತಾನೇ ತಾನೇ ಅದನ್ನ ನಮ್ ಗೆಲುವು ಒಂದು ಬರುತ್ತೆ. ಹಾಗೆ ಎಲ್ಲರೂ ಕಷ್ಟಪಟ್ಟು ಆಡಿ ಒಂದು ಚೆನ್ನಾಗಿ ಒಂದು ಕಪ್ನ ಗೆಲ್ಲಿರಿ, ಆಟವನ್ನ ಆಟ ಥರ ಆಡಿ ಅಂತಂದ ಎಲ್ಲರೂ ಬಯಸ್ತಾ, ಒಂದು ಕ್ರೀಡೆ ಬರೇ ದೈಹಿಕವಾಗಿ ಅಷ್ಟೇ ಆಗಲ್ಲ, ಉಪಯೋಗ ಇಲ್ಲ. ಹಾಗೆ ಒಂದು ನಮ್ಮ ಕಾನ್ಸ್ಟಿಟ್ಯೂಷನ್, ನಮ್ಮ ಕಾನ್ಸಂಟ್ರೇಷನ್ ಜಾಸ್ತಿ ಬೆಳೆಯುತ್ತೆ, ಹಾಗೆ ದೈಹಿಕವಾಗಿ ಸದ್ ಸದೃಢವಾಗ್ತೀವಿ. ಎಲ್ಲರೂ ಚೆನ್ನಾಗಿ ಆಡಿ, ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಆಲ್ the best ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.